ಎಲ್ಲರಿಗೂ ನಮಸ್ಕಾರ. R R B N T P C, R R B Group D, all railway ಎಕ್ಸಾಮ್ಸ್ಗೆ ಉಪಯುಕ್ತವಾದ ಕರ್ನಾಟಕದ ಇತಿಹಾಸಕ್ಕೆ ಸಂಬಂಧಿಸಿದ ಪ್ರಮುಖ ಜಿ ಕೆ ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲನೆಯದಾಗಿ, ಕೃಷ್ಣದೇವರಾಯನ ಆಡಳಿತದ ಅವಧಿ ಯಾವುದು? ಸಾವಿರದ ಆರುನೂರ ಒಂಬತ್ತರಿಂದ ಸಾವಿರದ ಆರುನೂರ ಇಪ್ಪತ್ತೊಂಬತ್ತು, ಸಾವಿರದ ಐನೂರ ಒಂಬತ್ತರಿಂದ ಸಾವಿರದ ಐದುನೂರ ಇಪ್ಪತ್ತೊಂಬತ್ತು, ಸಾವಿರದ ಏಳ್ನೂರ ಏಳ್ನೂರಿಂದ ಸಾವಿರದ ಏಳ್ನೂರ ಒಂಬತ್ತು, ಸಾವಿರದ ಐನೂರ ಇಂಪ ಇಪ್ಪತ್ತೆರಡರಿಂದ ಸಾವಿರದ ಐನೂರ ನಲವತ್ತು. ರೈಟ್ ಆನ್ಸರ್, ಕೃಷ್ಣದೇವರಾಯನು ಆಮುಕ್ತ ಮೌಲ್ಯವನ್ನು ಯಾವ ಭಾಷೆಯಲ್ಲಿ ರಚಿಸಿದನು? ತಮಿಳು, ಕನ್ನಡ, ಸಂಸ್ಕೃತ, ತೆಲುಗು. ಆನ್ಸರ್ ತೆಲುಗು. ನೆಕ್ಸ್ಟ್, ಹಿಮ್ಮಡಿ ದೇವರಾಯನ ಕಾಲದಲ್ಲಿ ಭೇಟಿ ಕೊಟ್ಟ ಪರ್ಷಿಯಾದ ರಾಯಭಾರಿ ಯಾರು? ಅಬ್ದುಲ್ ರಜಾಕ್, ಇಬ್ Ibn Battuta, Al Masudi, Sulaiman. Right answer Abdul Razzaq. Next, Allasani Peddanna ರಚಿಸಿದ ಕೃತಿ ಯಾವುದು? ರಾಧಮಾ ರಾಧಾಮಾಧವಂ, ಯಶೋಧರ ಚರಿತೆ, ಗಿರಿಜಾ ಕಲ್ಯಾಣ, ಮನುಚರಿತಂ. ಮನುಚರಿತಂ. ನೆಕ್ಸ್ಟ್, ಕುಮಾರವ್ಯಾಸನು ರಚಿಸಿದ ಕೃತಿ ಯಾವುದು? ಆದಿಪುರಾಣ, ಗದಾಯುದ್ಧ, Karnataka Kathamanjari, Jaimini Bharata. Answer is Karnataka Kathamanjari. Next ನೋಡೋಣ. ಗಂಗಾದೇವಿ ರಚಿಸಿದ ಕೃತಿ ಯಾವುದು? ಹದಿಬದಿಯ ಧರ್ಮ, ಜಾಂಬಾವತಿ ಕಲ್ಯಾಣ, ವರದಾಂಬಿಕ ಪರಿಣಯ, ಮಧುರ ವಿಜಯಂ. ಆನ್ಸರ್ ಮಧುರ ವಿಜಯಂ. ನೆಕ್ಸ್ಟ್, ವಿಜಯನಗರದ ಕಾಲದಲ್ಲಿ ನಿರ್ಮಿಸಲಾದ ಗೋಪುರಗಳನ್ನು ಏನೆಂದು ಕರೆಯುತ್ತಿದ್ದರು? ವಿಜಯ ಗೋಪುರ, ಮಹಾಗೋಪುರ, ರಾಯರ ಗೋಪು ರಾಯಗೋಪುರ, ಶಿಖರ. ಆನ್ಸರ್ is Rayagopura. Next question, ಕೃಷ್ಣದೇವರಾಯನು ಬಹಮನಿ ಸುಲ್ತಾನನನ್ನು ಬಿಡುಗಡೆ ಮಾಡಿದ್ದಕ್ಕೆ ಬಂದ ಬಿರುದು? ತ್ರೈಸಮುದ್ರ ತೋಯೋ ಪಿತ ಪಿತವಾಹನ, ಅತಿಶಯ ಧವಳ, ನವಕೋಟಿ ನಾರಾಯಣ, ಯುವನರಾಜ್ಯ ಪ್ರತಿಷ್ಠಾಪನಾಚಾರ್ಯ. ವಿಜಯನಗರದ ಸಾಮ್ರಾಟರು ಸಾಮಾನ್ಯವಾಗಿ ವಿಧಿಸುತ್ತಿದ್ದ ಕಂದಾಯದ ದರ? Answer one by two, one by three, one by four, one by five, one by three. Vijayanagara ಮತ್ತು ಬಹುಮನಿ ರಾಜ್ಯಗಳ ನಡುವೆ ನಿರಂತರ ಯುದ್ಧಕ್ಕೆ ಮುಖ್ಯ ಕಾರಣ? ಮಧುರೆಯ ರಾಜ್ಯ, ಕೊಂಕಣ, ಗೋವಾ, ರಾಯಚೂರು ದೋಹ ಪ್ರದೇಶ. ಆನ್ಸರ್ ರಾಯಚೂರು ದೋಹ ಪ್ರದೇಶ. ನೆಕ್ಸ್ಟ್, ತಾಳಿಕೋಟೆ ಯುದ್ಧ ನಡೆದ ವರ್ಷ? ಕ್ರಿಸ್ತಶಕ ಹದಿನೈದುನೂರ ಐವತ್ತೈದು, ಕ್ರಿಸ್ತಶಕ ಹದಿನೈದುನೂರ ಅರವತ್ತು, ಕ್ರಿಸ್ತಶಕ ಹದಿನೈದುನೂರ ಅರವತ್ತೈದು, ಕ್ರಿಸ್ತಶಕ ಹದಿನೈದುನೂರ ಮೂವತ್ತು. ಆನ್ಸರ್ is ಕ್ರಿಸ್ತಶಕ ಹದಿನೈದುನೂರ ಅರವತ್ತೈದು. ತಾಳಿಕೋಟೆ ಕದನದಲ್ಲಿ ಯಾವ ರಾಜ್ಯ ಮುಸ್ಲಿಂ ಒಕ್ಕೂಟವನ್ನು ಸೇರಲಿಲ್ಲ?
Bijapur, Berar, Bidar, Golconda. Answer is Berar. Next, Vijayanagara ಸಾಮ್ರಾಜ್ಯದ ಹಡಗು ನಿರ್ಮಾಣ ಕೇಂದ್ರ ಯಾವುದು? Nagapattinam, Quilon, Calicut, Machilipatnam. Answer is Calicut. Vijayanagara ಕಾಲದ ವರ್ಣಚಿತ್ರಕಲೆಯ ಪ್ರಮುಖ ಕೇಂದ್ರ? ಲೇಪಾಕ್ಷಿ, ತಿರುಪತಿ, ಹಂಪಿ, ಮೂಡಬಿದ್ರೆ. ಲೇಪಾಕ್ಷಿ. ಈ ಸಂಗೀತ ಸಾಧನ ವಿಜಯನಗರದ ಕಾಲದಲ್ಲಿ ಅತಿ ಪ್ರಮುಖ ಸ್ಥಾನದ ಸ್ಥಾನದಲ್ಲಿ ಪಡೆದಿತ್ತು. ಮೃದಂಗ, ವೀಣೆ, ತಬಲ, ನಾದಸ್ವರ. ಆನ್ಸರ್ is ವೀಣೆ. ವಿಜಯನಗರವು ದೊಡ್ಡ ಪ್ರಮಾಣದಲ್ಲಿ ಆಮದು ಮಾಡಿಕೊಳ್ಳುತ್ತಿದ್ದ ವಸ್ತುವೆಂದರೆ? ಪ್ರಶಸ್ತ ಶಿಲೆಗಳು, ಕುದುರೆಗಳು, ಭೋಗವಸ್ತುಗಳು, ಕಚ್ಚಾ ರೇಷ್ಮೆ. ಆನ್ಸರ್ is ಕಚ್ಚಾ ರೇಷ್ಮೆ. ವಿರೂಪಾಕ್ಷ ಸ್ವಾಮಿ ದೇವಾಲಯವು ಎಲ್ಲಿದೆ? ತಿರುಪತಿ, ಕಂಚಿ, ಲೇಪಾಕ್ಷಿ, ಹಂಪಿ. ಹಂಪಿ. ಡೊಮಿಂಗೋ ಪೇಸ್ ಯಾರ ಕಾಲದಲ್ಲಿ ವಿಜಯನಗರಕ್ಕೆ ಭೇಟಿ ನೀಡಿದನು? ಅಚ್ಯುತರಾಯ, ಕೃಷ್ಣದೇವರಾಯ, ಒಂದನೇ ದೇವರಾಯ, ಬುಕ್ಕರಾಯ. ಕೃಷ್ಣದೇವರಾಯ. ವಿಜಯನಗರ ಸಾಮ್ರಾಜ್ಯವು ಎಷ್ಟು ಭಾಗಗಳಾಗಿ ವಿಂಗಡಣೆಯಾಗಿತ್ತು? ಹದಿನಾರು ಪ್ರಾಂತ್ಯಗಳು, ಹದಿನೈದು ಜಿಲ್ಲೆಗಳು, ಆರು ಪ್ರಾಂತ್ಯಗಳು, ನಲವತ್ತೈದು ತಾಲೂಕುಗಳು. ಆನ್ಸರ್ is ಆರು ಪ್ರಾಂತ್ಯಗಳು. ಬಹುಮನಿ ಸುಲ್ತಾನರು ಗುಲ್ಬರ್ಗಾದಿಂದ ರಾಜಧಾನಿಯನ್ನು ಎಲ್ಲಿಗೆ ವರ್ಗಾಯಿಸಿದರು? ಬೀದರ್, ಬಳ್ಳಾರಿ, ರಾಯಚೂರು, ಬಿಜಾಪುರ. ಬೀದರ್. ಬಹುಮನಿ ವಂಶದ ಮೂಲ ಪುರುಷ ಯಾರು? Alauddin Khilji, Alauddin Hasan Bahman Shah, Firoz Shah Tughlaq. Correct answer is Alauddin Hasan Bahman Shah. Next ನೋಡೋಣ. ಮಹಮ್ಮದ್ ಗವಾನನು ಮದರಸಾವನ್ನು ಎಲ್ಲಿ ನಿರ್ಮಿಸಿದನು? ಬೀದರ್, ಗುಲ್ಬರ್ಗಾ, ರಾಯಚೂರು, ಬಿಜಾಪುರ. ಬೀದರ್. ಮಹಮ್ಮದ್ ಗವಾನನನ್ನು ಮರಣಕ್ಕೆ ಗುರಿ ಮಾಡಿದ ದೊರೆ ಯಾರು? ಅಲ್ಲಾವುದ್ದೀನ್ ಬಹಮನ್ ಶಾ, ಮೂರನೇ Mohammad Shah, Kalimulla, Firoz Shah. Right answer Right answer is ಮೂರನೇ ಮೊಹಮ್ಮದ್ ಶಾ. ಬಹುಮನಿ ಸುಲ್ತಾನರು ಪ್ರಾಂತ್ಯಗಳನ್ನು ಏನೆಂದು ಕರೆಯುತ್ತಿದ್ದರು? ರಾಷ್ಟ್ರ, ತಾಲೂಕು, ತರಾಫ್, ಜಿಲ್ಲೆ. ರೈಟ್ ಆನ್ಸರ್ is ತರಾಫ್. Next, Bidari ಕಲೆಯು ಯಾರ ಕಾಲದಲ್ಲಿ ಆರಂಭವಾಯಿತು? Mohammad Gawan, Firoz Shah, Mohammad bin Tughlaq, Malik Kafur. Right answer is Mohammad Gawan. ಇದೇ ರೀತಿಯ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಮಾಡಲು ನಿಮ್ಮ ಪ್ರೋತ್ಸಾಹ ಅತ್ಯಗತ್ಯ.